ನಮಸ್ಕಾರ, ನಾನು Ravindra Pant, Healthy Life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಈಗ ಕೆಲವು ಜನ ನಮ್ಮೆದುರಿಗೆ ನಿಂತು ಮಾತನಾಡಬೇಕಾದ್ರೆ ಅವ್ರು ಮಾತನಾಡುವಾಗ ಅವರ ಒಂದು ಉಸಿರು ನಮ್ಮ ಹತ್ರ ಬರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಅವ್ರ ಬಾಯಿ ವಾಸನೆ ಇತ್ತು ಅಂದ್ರೆ ಎದುರುಗಡೆ ಇದ್ದವರಿಗೆ ಒಂಥರ ಮುಜುಗರ. ಈ ಕಡೆ ಮಾತನಾಡ್ಬೋದಾ ಅಥವಾ ಮಾತನಾಡಬಾರ್ದ, ಅಥವಾ ಹತ್ರ ನಿಲ್ಬೇಕಾ ಅಥವಾ ದೂರ ನಿಲ್ಬೇಕಾ, ಸ್ವಲ್ಪ ಯಾರಿಗೇ ಆಗಲಿ ಒಂದೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಬಾಯಿ ವಾಸನೆ ಬರುತ್ತೆ. ಬಾಯಿ ವಾಸನೆ ಬರಬಾರ್ದು ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ರೀಸನ್ ಅದಕ್ಕೇನು ಅಂತಂದ್ರೆ ನಮ್ಮ ಸ್ಟಮಕ್ನಲ್ಲಿ ಪಚನ ಕ್ರಿಯೆ ಸರಿ ಇಲ್ಲ ಎಂದರ್ಥ. ನಾವು ಊಟ ಮಾಡಿದ್ದು ಪಚನ ಆಗ್ತಾ ಇಲ್ಲ, ಡೈಜೆಷನ್ ಸರಿ ಆಗ್ತಾ ಇಲ್ಲ ಅಂತ ಅರ್ಥ ಅದು. ಯಾಕೆ ಅಂತಂದ್ರೆ ಪಚನ ಕ್ರಿಯೆಯನ್ನ ಸರಿಯಾಗಿ ಮಾಡುವಂತಹದ್ದು ನಮ್ಮ ಜಠರಾಗ್ನಿ. ಜಠರಾಗ್ನಿ ಅಂದ್ರೆ ಜಠರದಲ್ಲಿ ಅಗ್ನಿ ಉರಿತಾ ಇರಬೇಕು. ಈ ನೋಡಿ, ಫಾರ್ ಎಕ್ಸಾಂಪಲ್ ನಾವೊಂದು ಕುಕ್ಕರ್ನಲ್ಲಿ ಅಕ್ಕಿ ನೀರು ಹಾಕಿಟ್ಬಿಟ್ರೆ ಅನ್ನ ಆಗಲ್ಲ. ಸ್ಟೋವ್ ಮೇಲೆ ಇಟ್ಟು ಆ ಸ್ಟೋವ್ ಆನ್ ಮಾಡಬೇಕು, ಕೆಳಗಡೆ ಬೆಂಕಿ ಹಚ್ಚಬೇಕು ಅದಕ್ಕೆ. ಸೊ ಅದರಿಂದ ಏನಾಗುತ್ತೆ ಅಂತಂದ್ರೆ ಅನ್ನ, ಅಕ್ಕಿ ಇದ್ದಿದ್ದು ಅನ್ನ ಆಗುತ್ತೆ ಅಲ್ವಾ? ಸೊ ಸೇಮ್ ನಾವು ತೆಗೆದುಕೊಂಡಂಥ ಆಹಾರ ಒಳ್ಳೆಯ ರೀತಿಯಿಂದ ಪಚನ ಆಗಬೇಕು, ಆ ನಮ್ಮ ಆರೋಗ್ಯ ಸುಧಾರಣೆ ಆಗಬೇಕು ಅಂತಂದ್ರೆ ನಮ್ಮ ಪಚನ ಕ್ರಿಯೆ ಸರಿಯಾಗಿರ್ಬೇಕು. ಅಂದ್ರೆ ಜಠರಾಗ್ನಿ ಚೆನ್ನಾಗಿ ವರ್ಕ್ ಮಾಡ್ತಿರ್ಬೇಕು. ಮತ್ತೊಂದು ವಿಷಯ ಏನು ಅಂತಂದ್ರೆ, ನಾವು ಜಠರಾಗ್ನಿ ಚೆನ್ನಾಗಿ ವರ್ಕ್ ಮಾಡದೇ ಇರಲಿಕ್ಕೆ ಮತ್ತೊಂದು ಕಾರಣ ಅಂತಂದ್ರೆ, ನಾವು ಊಟ ಮಾಡುವಾಗ ನೀರು ಜಾಸ್ತಿ ಕುಡಿತೀವಿ. ಊಟ ಮಾಡುವಾಗ ನೀರು ಜಾಸ್ತಿ ಕುಡಿಬಾರದು. ನಮ್ಮ ಆಯುರ್ವೇದದ ಪ್ರಕಾರ ಊಟದ ಮಧ್ಯದಲ್ಲಿ ಮತ್ತು ಊಟ ಆದ ತಕ್ಷಣ ಕೆಲವೊಂದು ಒಂದು ಗ್ಲಾಸು ಎರಡು ಗ್ಲಾಸು ಒಂದೊಂದು ತಂಬಿಗೆ ನೀರು ಕುಡಿತಾರೆ. ಅದು ಮಾಡಬಾರ್ದು. ಯಾಕಂತಂದ್ರೆ ನಾವು ಊಟ ಮಾಡಿರ್ತೀವಿ, ಆಹಾರ ಹೊಟ್ಟೆಯಲ್ಲಿ ಹೋಗಿರುತ್ತೆ, ಮೇಲೆ ನೀರು ಹಾಕಿಬಿಟ್ರೆ ಆ ಜಠರಾಗ್ನಿ ಮಂದ ಆಗುತ್ತೆ, ಅಂದ್ರೆ ಆರು ಹೋಗುತ್ತೆ. ಸೊ that ಇದರಿಂದ ಪಚನ ಕ್ರಿಯೆ ಸರಿಯಾಗಿ ಆಗಲ್ಲ, ಡೈಜೆಷನ್ ಸರಿಯಾಗಲ್ಲ. ಇದರಿಂದ ಸ್ಟಮಕ್ನಲ್ಲಿ ಪ್ರಾಬ್ಲಮ್ ಆಗಿ ಇನ್ಫೆಕ್ಷನ್ ಆಗಿ ಬಾಯಿಂದ ವಾಸನೆ ಬರುತ್ತೆ. ನೋಡ್ರಿ, ಇಷ್ಟೆಲ್ಲ ಇದೆ, ಆದರೂ ಕೂಡ ನಾವು ಆ ಕಡೆ ಲಕ್ಷ್ಯ ಕೊಡಲ್ಲ. ಇನ್ನು ಮುಂದೆ ಅದಕ್ಕೋಸ್ಕರ ನಮ್ಮ ಅಕ್ಯುಪ್ರೆಷರ್ನಲ್ಲಿ ನಾವು ಎರಡು ಕಲರ್ಗಳನ್ನು ಉಪಯೋಗ ಮಾಡಬಹುದು. ಒಂದನೇದು ಸ್ಕೈ ಬ್ಲೂ, ಎರಡನೇದು ಬ್ಲ್ಯಾಕ್. ಅದನ್ನು ಎಲ್ಲಿ ಹಾಕಬೇಕು? ಪಚನ ಕ್ರಿಯೆ ಚೆನ್ನಾಗಿ ಆಗಬೇಕು ಅಂತಂದ್ರೆ ಈ ಕಲರ್ಸ್ನಲ್ಲಿ ಎಲ್ಲಿ ಯೂಸ್ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್, ಈ ನೋಡಿ ಸ್ಕೈ ಬ್ಲೂ ಬಂತು. ನಮ್ಮ ಅಂಗೈಯಲ್ಲಿ ನಮ್ಮ ಅಂಗೈಯಲ್ಲಿ ನೋಡ್ರಿ, ಇವೆರಡು ಕಾಲು ಅಂತ ಹೇಳ್ತಾ ಇದ್ವಿ, ಇವೆರಡು ಕೈ, ಕಿರುಬೆರಳು ಮತ್ತು ತೋರುಬೆರಳು, ಇದು ಮುಖ ಅಂತ ಹೇಳಿದ್ವಿ, ಕುತ್ತಿಗೆ, ಇಲ್ಲಿ ಲಂಗ್ಸ್ ಬರುತ್ತೆ, ಇಲ್ಲಿ ಹೊಟ್ಟೆ ಬರುತ್ತೆ, ಇಲ್ಲಿ ಲಿವರ್ ಬರುತ್ತೆ, ಇದಿಷ್ಟು ಲಾರ್ಜ್ ಇಂಟೆಸ್ಟೈನ್, ಇಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಬರುತ್ತೆ. ಹೌದಾ? ನಮ್ಮ ಹೊಟ್ಟೆಯ ಭಾಗ ಬರೋದು, ಸ್ಟಮಕ್ ಬರೋದು ಈ ಜಾಗದಲ್ಲಿ. ಇಲ್ಲಿ ನೋಡ್ರಿ, ನಾನಿಲ್ಲಿ ಚಿತ್ರ ಹಾಕಿ ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. This is our stomach. ಹೌದಾ? ಈ ಜಾಗದಲ್ಲಿ ಮೊದಲು ನಾವೇನ್ ಮಾಡ್ಬೇಕಂದ್ರೆ ಒಂದು ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡ್ಬೇಕು. ಯಾವ ಥರ ಒಂಥರ ಪಂಪ್ ಮಾಡೋದು. ನಾ ಇಲ್ಲಿ ಪಕ್ಕದಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾ ಇಲ್ಲಿ ಪಕ್ಕದಲ್ಲಿ ಮಾಡ್ತಾ ಇದ್ದೀನಿ. One two three four five six seven eight nine ten, ಈ ಥರ ಟ್ವೆಂಟಿ ಟೈಮ್ಸ್ ಸ್ಟಮಕ್ ಮೇಲೆ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ. ಸ್ಕೈ ಬ್ಲೂನಿಂದ, ಸ್ಕೈ ಬ್ಲೂ ಅಂದ್ರೆ ಏನಾಗುತ್ತೆ, ಇದು ಹೀಟ್ ಕೊಡುತ್ತೆ ಅದು, ಅಂದರೆ ಅಗ್ನಿಯನ್ನು ಉತ್ಪಾದನೆ ಮಾಡುತ್ತೆ ಅದು. ಸೊ that ಇಲ್ಲಿ ಇದರ ಈ ಜಾಗದಲ್ಲಿ ಹಾಕೋದ್ರಿಂದ ಪಚನ ಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ನಂಬರ್ ಒನ್ ನಾವು ಸ್ಕೈ ಬ್ಲೂ ಹಾಕಬೇಕು, ನೆಕ್ಸ್ಟ್ ಡೇ ಬ್ಲ್ಯಾಕ್ ಹಾಕಬೇಕು. ಬ್ಲ್ಯಾಕ್ ಯಾಕೆ ಯಾಕೆ ಹಾಕ್ಬೇಕು ಅಂತಂದ್ರೆ, ಬ್ಲ್ಯಾಕ್ ಹಾಕೋದ್ರಿಂದ ಹೊಟ್ಟೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಇತ್ತು ಅಂತಂದ್ರೆ ಕಡಿಮೆ ಮಾಡುತ್ತೆ. ಏ ದೇಹದಲ್ಲಿ ಯಾ ದೇಹದ ಯಾವುದೇ ಭಾಗದಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ ಬ್ಲ್ಯಾಕ್ ಅದನ್ನು ಕಡಿಮೆ ಮಾಡುತ್ತೆ. ಓಕೆ, ಜೊತೆಗೆ ನಾವು ಮುಖ ಹೇಳಿದೆ ನಾನು, ಇಲ್ಲಿ ಮುಖ ಅಂತ ಹೇಳಿದೆ ನಾನು, ಇಲ್ಲಿ ಬಾಯಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಚಿತ್ರ ಹಾಕಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಣ್ಣು ಬರುತ್ತೆ ಮೇಲ್ಗಡೆ, ಇಲ್ಲಿ ಮೂಗು ಬರುತ್ತೆ, ಇಲ್ಲಿ ಬಾಯಿ ಬರುತ್ತೆ. ಇಲ್ಲಿ ನೋಡಿ, ಕಣ್ಣು, ಮೂಗು, ಬಾಯಿ ಇದೆ. ಆ ಬಾಯಿಯ ಸ್ಥಾನಕ್ಕೆ ಅಲ್ಲಿ ರಿಫ್ಲೆಕ್ಸ್ಗೆ ಒಂದು ದಿವಸ ಸ್ಕೈ ಬ್ಲೂ, ಮತ್ತೊಂದು ದಿವಸ ಬ್ಲ್ಯಾಕ್ ಹಾಕಬೇಕು. ಓಕೆ, ಜೊತೆಗೆ ನಮ್ಮ ಬಲಗೈ ಉಂಗುರ ಬೆರಳು, ಬಲಗೈ ಉಂಗುರ ಬೆರಳು ಫಸ್ಟ್ ಜಾಯಿಂಟ್ ಅಂದ್ರೆ ಇದಕ್ಕೆ ವಾತ ಜಾಯಿಂಟ್, ಪಿತ್ತ ಜಾಯಿಂಟ್, ಕಫ ಜಾಯಿಂಟ್ ಅಂತ ಹೇಳ್ತೀವಿ ನಾವು. ವಾತ ಜಾಯಿಂಟ್ಗೆ ಕೂಡ ಇದೇ ಸ್ಕೈ ಬ್ಲೂನಿಂದ ಸರ್ಕಲ್ ಹಾಕ್ಬೇಕು, ರಿಂಗ್ ಹಾಕ್ಬೇಕು. ನೋಡಿ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದನ್ನು ಸರ್ಕಲ್ ಹಾಕಿಬಿಟ್ರೆ ಸಾಕು ನೋಡಿ. ಹೌದಾ? ಸೊ ನಾವಿಲ್ಲಿ ಸ್ಟಮಕ್ ಜಾಯಿಂಟಿಗೂ ಕೂಡ ನಾವು ಸ್ಕೈ ಬ್ಲೂ ಹಾಕಿದ್ವಿ, ಸ್ಟಮಕ್ ರಿಫ್ಲೆಕ್ಸ್ಗೂ ಕೂಡ ನಾವು ಸ್ಕೈ ಬ್ಲೂ ಹಾಕಿದ್ವಿ, ಮತ್ತು ಬಾಯಿಯ ರಿಫ್ಲೆಕ್ಸ್ಗೂ ಕೂಡ ಸ್ಕೈ ಬ್ಲೂ ಹಾಕಿದ್ವಿ. ಇದು ಒಂದು ದಿವಸ, ಇದು ಎಸ್ಪೆಷಲಿ ಬಾಯಿ ಮತ್ತು ಸ್ಟಮಕ್ ರಿಫ್ಲೆಕ್ಸ್ಗೆ ಒಂದು ದಿವಸ ಸ್ಕೈ ಬ್ಲೂ, ಒಂದು ದಿವಸ ಬ್ಲ್ಯಾಕ್ ಹಾಕ್ತಾ ಬರಬೇಕು. ಸೊ ಇದನ್ನು ಮಾಡೋದ್ರಿಂದ ನಮ್ಮಲ್ಲಿ ಪಚನ ಕ್ರಿಯೆ ಚೆನ್ನಾಗಿ ಆಗಿ ಬಾಯಿ ವಾಸನೆ ಬರಲ್ಲ. ಸೊ ಈ ವಿಷಯ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಎಲ್ಲರೂ ನಾವು ಊಟ ಮಾಡುವಾಗ ನಮ್ಮ ಈ ಒಂದು ಕೆಲವೊಂದು ಟಿಪ್ಸ್ಗಳನ್ನು ಚೆನ್ನಾಗಿ ನೆನ್ಪಿಟ್ಕೊಂಡು ನಾವು ಆಹಾರ ಸೇವನೆ ಮಾಡಿದ್ದೇ ಆದರೆ ನಮ್ಮಲ್ಲಿ ಹೊಟ್ಟೆಗೆ ಸಂಬಂಧಿಸಿದ ಯಾವುದೇ ರೋಗಗಳು ಬರಲ್ಲ. ಹೊಟ್ಟೆ ಮೂಲ ಅಲ್ಲ ನಮ್ಮೆಲ್ಲರಿಗೂ. ಸೊ ಇದರಿಂದ ಬೇರೆ ಆರ್ಗನ್ಗಳು ಕೂಡ ಸ್ಟ್ರಾಂಗ್ ಆಗಿ ಒಳ್ಳೆಯ ಹೆಲ್ದಿ ಲೈಫನ್ನು ನಾವು ಲೀಡ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಲಿ ನಿಮ್ಮ ಜೊತೆಲಿ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.